ಬೆಳಗಿನ ಎದ್ದು ನಾಷ್ಟ ಇಷ್ಟೆಲ್ಲ ಮಾಡ್ಕೊಬಂದು ಗಾಡಿ ಇವತ್ತದೇ ಡೌಟು. ಇಲ್ಲೊಂದು ಗಾಡಿ ನೋಡಿದೆ, ಇಲ್ಲೊಂದು ಬೋರ್ಡ್ ನೋಡಿ ನೋಡಿ, ಗ್ರಾಹಕರೇ ದಯವಿಟ್ಟು ಲಾರಿ ಚಾಲಕರನ್ನು ಕೇವಲವಾಗಿ ಕಾಣ.
ಕರೆಕ್ಟಾಗಿ ಐದು ದಿನ, ಗುರುವಾರ ಬಂದವರು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು ಸೋಮವಾರ, ಐದು ದಿನ ಗಾಡಿ ಖಾಲಿನೇ ಆಗಿಲ್ಲ. ಐದು ದಿನ ಆಗೋಯ್ತು. ಮನೆಗೆಲ್ಲ ಹೋಗಿ ನಿಮ್ಗೆ ಲಾಸ್ಟ್ ಇದರಲ್ಲಿ ತಿಳಿಸ್ದಂಗೆ.
ತಂದೆ ಇವಾಗ ಅಕ್ಕಿ ಮೂರು ಕೆ ಜಿ ಅಕ್ಕಿ, ಮಿಕ್ಸರು, ಟೊಮಾಟ, ಆಲೂಗಡ್ಡೆ, ಬ್ರಷ್ಷು ಇನ್ನೆಲ್ಲ ಇದ್ದಾವೆ ಗಾಡಿ ಒಳಗೆ. ಇವಿಷ್ಟೇ ಕಡಿಮೆ ಆಗಿದ್ದು. ಆಮೇಲೆ ಒಂದು ಉಪ್ಪಿನಕಾಯಿ ಬೇರೆ. ಆರಾಮಾಗಿ ಹೋಗ್ಬೋದು, ಹಂಗಾಗಿ ಹೋಗೋಣ, ಆರಾಮಾಗಿ ಹೋಗೋಣ. ಇದು ನೋಡಿ, ಇಲ್ಲೊಂದು ಗಾಡಿ ಹೋಗ್ತೈತೆ, ಕಂಟೈನರು ಕಾಣ್ತಾ ಇಲ್ಲ. ಈ ಕಮಟ್ ಗಾಡಿ ಬೆಂಗಳೂರು ಟು ಹೈದರಾಬಾದ್. ಒಂದು ಸ್ವಲ್ಪ ಟನ್ನೇಜ್ ಇದ್ರೆ ಮಾತ್ರ ಬೆಂಕಿ ಹೋದಾಗ ಹೋಗ್ತದೆ, ಪಾಸಿಂಗ್ ಇರಬೇಕು ಗಾಡಿಗೆ. ಈಗಲೂ ಏನು ನೋಡಿ ಹೆಂಗ್ ಹೋಗ್ತದೆ ಖಾಲಿ ಗಾಡಿ ಹೋದಂಗೆ. ಓಡಿಸ್ಲೇಬೇಕಂದ್ರೆ ಆ ಬಸ್ನ ಓವರ್ಟೇಕ್ ಮಾಡ್ಬೋದು. ಅಲ್ಲಿ ನಮ್ಮ owner G P R S ನೋಡ್ಕೊಂಡು
ಒಂದು ಟೈರ್ ಹೊಡೆದೋಗಿತ್ತಲ್ಲ, ಈ ಟ್ರಿಪ್ಪು ಟೈರ್ ಹಾಕಿಲ್ಲ ಯಜಮಾನ್ರು, ಅದು ಯಾಕೋ ರೀಬೋಲ್ಟ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ತಿರ್ಗಾ ಯಾವುದೋ ಒಂದು ಎಮರ್ಜೆನ್ಸಿಗೆ ಒಂದು ಟೈರ್ ಕೊಟ್ಟವ್ರೆ ನೋಡಿ, ಈ ಟೈರ್ ಕೊಟ್ಟವ್ರೆ. ಇದು ನಮ್ದು ಆ ಗಾಡಿ ಫೈವ್ ಏಟ್ ಡಬಲ್ ಸೆವೆನ್ ಗಾಡಿ ಸ್ಟೆಪ್ನಿ ಇದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ನಾವು Nelamangala K B D drinks ಫ್ಯಾಕ್ಟ್ರಿಯಲ್ಲಿದ್ದೀನಿ. ನಿನ್ನೆ ಬೆಳಗ್ಗೆ ಬಂದಿರೋ ಗಾಡಿ ಲೋಡಾಗಿಲ್ಲ, ಲೋಡ್ಗಳೇ ಇಲ್ಲ. ಏನಪ್ಪ ಎರಡೆರಡು ಮೂರು ಮೂರು ದಿನ. ಭಾನುವಾರ ಬಂದೆ ಸಕ್ಕರೆ ತುಂಬಿಕೊಂಡು, ಭಾನುವಾರ ಗಾಡಿ ಖಾಲಿಯಾಗಿಲ್ಲ, ಸೋಮವಾರ ಖಾಲಿ ಆಯಿತು, ಸೋಮವಾರ ಲೋಡಿಲ್ಲ. ನಿನ್ನೆ ಮಂಗಳವಾರ ಲೋಡಿಗೆ ಬಂದಿದ್ದೀನಿ, ಲೋಡ್ ಆಗಿಲ್ಲ. ಇವತ್ತು ಬುಧವಾರ, ಇನ್ನೂವರೆಗೂ ಗಾಡಿ ಲೋಡ್ಗೆ ಕರೆದಿಲ್ಲ. ಇಲ್ಲಿ ನೋಡಿ ಗಾಡಿ, ಇದು ನಮ್ಮ ಹಂಬಾರಿ ಇಲ್ಲಿ ನಿಂತೈತೆ. ಇವೆಲ್ಲ ಲೋಡಿಗೆ ಬಂದಿರೋ ಗಾಡಿಗಳು ಎಲ್ಲ ನಿಂತವೆ, ಎಲ್ಲ ಅಷ್ಟೇ. ನಂದು ಬಂದು ನಿನ್ನೆ ಲೋಡಿಗೆ ಬರ್ಬೇಕಾದ್ರೆ ನಲವತ್ತ ಮೂರನೇ ಗಾಡಿ. ಎಷ್ಟು ಗಾಡಿ ಲೋಡ್ ಮಾಡಿದ್ರೆ ಏನು, ಏಳು ಗಂಟೆವರೆಗೂ ಕಾದು ಏಳು ಗಂಟೆ ಮೇಲೆ ಸೀಸ್ದ ಮನೆಗೆ ಹೋದೆ. ಮನೆಗೆ ಹೋಗಿ ಇವಾಗ ಬಂದಿದ್ದೀನಿ, ಇನ್ನೂ ಗಾಡಿ ಲೋಡಿಗೆ ಕರೆದಿಲ್ಲ. ಲೋಡ್ ಎಲ್ಲಿಗಪ್ಪ ಅಂದರೆ ಹರಿಹರಕ್ಕೆ. ಎಲ್ಲೂ ಮಂಗಳೂರು ಸೈಡು ಎಲ್ಲೂ ಲೋಡ್ಗಳೇ ಇಲ್ಲ. ಏನಪ್ಪ ನೋಡಿದ್ರೆ ಗೊತ್ತಾಗ್ತಿಲ್ಲ, ಲೋಡ್ಗಳೇ ಇಲ್ಲ. ಅದಕ್ಕೆ ಈ ಸಲ ಹರಿಹರ ಲೋಡ್ ಮಾಡಿದ್ದಾರೆ. ಹರಿಹರಕ್ಕೆ ಲೋಡ್ ಮಾಡ್ಕೊಂಡು ಖಾಲಿ ಮಾಡಿ ಅಲ್ಲಿಂದ ಸಕ್ಕರೆ ಬರ್ತೈತೆ ಮುಂಡ್ರಿಗಿಯಿಂದ ಮತ್ತು ಮೈಲಾರ್ ಶುಗರಿಂದ ಸಕ್ಕರೆ ಲೋಡ್ ಆಗ್ತಾಯಿದ್ದಾವೆ. ಸಕ್ಕರೆ ಒಂದು ಸ್ವಲ್ಪ ಬಾಡಿಗೆ ರೇಸ್ ಆಗಿದ್ದಾವೆ, ಬಾಡಿಗೆ ಒಂದು ಸ್ವಲ್ಪ ರೇಸ್ ಆಗ್ಯಾವೆ ಸಕ್ಕರೆ. ನೋಡೋಣ ಸಕ್ಕರೆ ಲೋಡ್ಗೆ ಹೋಗುತ್ತೆ ಹೋಗೋಕ್ಕಾಗುತ್ತೆ ಅಂತೇಳಿ ಬಂದಿದ್ದೀವಿ. ಮಾಮೂಲಿ ಮಂಗಳೂರು ಸೈಡ್ ಲೋಡ್ಗಳೇ ಇಲ್ಲ, ಯಾವ ಲೋಡ್ಗಳೇ ಇಲ್ಲ. ಮಂತ್ ಎಂಡು ಆದರೂ ಲೋಡ್ಗಳಿಲ್ಲ.
ಬನ್ನಿ ಫಸ್ಟ್ ಇಲ್ಲಿ ಲೋಡ್ ಮಾಡೋಣ, ಲೋಡ್ ಮಾಡ್ಕೊಂಡು ನೋಡೋಣ. ಅಂಬಾರಿ ಒಳ್ಳೆ ನೆರಳು ನೆರಳಿಗೆ ನಿಲ್ಲಿಸಿದ್ದೆ, ಈಗಾಗಲೇ ಬಿಸಿಲು ಬಂದ್ಬಿಟ್ಟವೆ. ನಿಲ್ಲಿಸ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ಟು ಮನೆಗೆ ಹೋಗಿದ್ದೆ. ನೋಡಿ ನಿನ್ನೆ ಬರ್ಬೇಕಾದ್ರೆ ಮುಂಡ್ರಿಗಿತ್ತ ಒಂದು ಟೈರ್ ಹೊಡೆದೋಗಿತ್ತಲ್ಲ, ಈ ಟ್ರಿಪ್ಪು ಟೈರ್ ಹಾಕಿಲ್ಲ ಯಜಮಾನ್ರು, ಅದು ಯಾಕೋ ರೀಬೋಲ್ಟ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ತಿರ್ಗಾ ಯಾವುದೋ ಒಂದು ಎಮರ್ಜೆನ್ಸಿಗೆ ಒಂದು ಟೈರ್ ಕೊಟ್ಟವ್ರೆ. ನೋಡಿ ಈ ಟೈರ್ ಕೊಟ್ಟಾರೆ. ಇದು ನಮ್ಮದು ಆ ಗಾಡಿ ಫೈವ್ ಏಟ್ ಡಬಲ್ ಸೆವೆನ್ ಗಾಡಿ ಸ್ಟೆಪ್ನಿ ಇದು. ಇದು ನಮ್ಗೆ ಇವಾಗ ಒಂದು ಇದು ಒರಿಜಿನಲ್ ಟೈರೇ. ಏನಪ್ಪ ಅಂದರೆ ನೋಡಿ ಇಲ್ಲಿ ಸೈಡ್ ಸೈಡ್ ತಂತಿ ಬಿಟ್ಟಿದೆ, ಇದು ಗ್ಯಾರಂಟಿ ಇಲ್ಲ. ಒಂದು ಟ್ರಿಪ್ ಹರಿಹರ ಹೋಗಿ ಬರೋಷ್ಟೊತ್ತಿಗೆ ಟೈರ್ ವ್ಯವಸ್ಥೆ ಮಾಡ್ತಾರಂತೆ. ಇದೊಂದೇ ಟೈರ್ ನಮಗೆ ಕಂಡೀಷನ್ ಇಲ್ಲದೆ ಇರೋದು, ಬಾಕಿದೆಲ್ಲ ಹೊಸ ಟೈರ್ಗಳು ಇರೋದು ನಮ್ಮವು, ಯಾವುದು ಸಮಸ್ಯೆ ಇಲ್ಲ. ಇದೊಂದು ಹಾಕ್ಕೊಂಡು ಬಂದು ನಿಲ್ಸಿದ್ದೀವಿ. ಬನ್ನಿ ಏನೇನು ಮಾಡುತ್ತೆ ನೋಡೋಣ. ಫಸ್ಟು ಹೋಗಿ ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ನೋಡೋಣ. ಹರಿಹರಕ್ಕೆ ಲೋಡು ಇನ್ನೇನು ಹೈವೇ ಅಲ್ವಾ, ಏನು ಸಮಸ್ಯೆ ಇಲ್ಲ. ಹೋಗಿ ಅಲ್ಲಿಂದ ಸಕ್ಕರೆ ತುಂಬ್ಕೊಂಬರೋದು, ಸಕ್ಕರೆ ತುಂಬ್ಕೊಂಡು ಬರೋದು. ಗಾಡಿ ಕರೀತಾ ಇರಂಗೆ ಅವರೇ, ಫೋನ್ ಬರ್ತೈತೆ ಒಂದು ನಿಮಿಷ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಹಿರಿಯೂರ್ ಹತ್ರ ಹತ್ರ ಇದ್ದೀನಿ. ಮನೆಗೆ ಹೋಗಿ ಲೋಡ್ ಆಗಿದ್ದು ಮಧ್ಯಾಹ್ನ ಮೂರು ಗಂಟೆಗೆಲ್ಲ ಬಿಲ್ ಕೊಟ್ಟರು. ಮನೆಗೆ ಹೋಗಿ ಮನೇಲಿದ್ದು ಒಂಬತ್ತು ಗಂಟೆಗೆ ನಾನು ಮನೆ ಬಿಟ್ಟೆ. ಈಗ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಹನ್ನೊಂದುವರೆ ಹನ್ನೊಂದು ಕಾಲ ಆಗಿರ್ಬೇಕು. ಹಿರಿಯೂರ್ ಹತ್ರ ಹತ್ರ ಹೋಗ್ತಾ ಇದ್ದೀನಿ, ಆರಾಮಾಗಿ ಹೋಗೋಣ ಅಂತೇಳಿ. ಇನ್ನೇನು ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ. ನನ್ನ ಅನ್ಸಿಕೆ ಒಂದೊಂದು ಹೆಚ್ಚು ಕಮ್ಮಿ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಆರಾಮಾಗಿ ಹೋಗ್ಬೋದು, ಹಂಗಾಗಿ ಹೋಗೋಣ, ಆರಾಮಾಗಿ ಹೋಗೋಣ. ಇದು ನೋಡಿ ಇಲ್ಲೊಂದು ಗಾಡಿ ಹೋಗ್ತೈತೆ, ಕಂಟೈನರು ಕಾಣ್ತಾ ಇಲ್ಲ, ಈ ಕಮಟ್ ಗಾಡಿ. ಬೆಂಗಳೂರು ಟು ಹೈದರಾಬಾದ್ ಅಂತ ಬೋರ್ಡ್ ಹಾಕ್ಸ್ಕೊಂಡಿದ್ದಾರೆ. ಈ ಕಡೆ ಹುಬ್ಳಿ ಕಡೆ ಹೋಗ್ತಾ ಐತೆ ಗಾಡಿ, ಕಂಟೈನರ್ ಈ ಕಮಟ್, ಅಶೋಕ್ ಲೇಲ್ಯಾಂಡ್ ಈ ಕಮಟ್. ಬನ್ನಿ, ನಮ್ ಗ್ಲಾಸ್ ಬೇರೆ ಒರೆಸಿಲ್ಲ, ಸ್ವಲ್ಪ ಬ್ಲರ್ ಕಾಣ್ತೈತೆ ಆಪೋಸಿಟ್ ಗಾಡಿ ಬಂದ್ರೆ. ಈ ಹಿರಿಯೂರಲ್ಲಿ ಹೋಗಿ ಒಂದ್ ಸ್ವಲ್ಪ ರೇಷನ್ ತಗೋಬೇಕು. ಭಾಳ ದಿವಸ ಆಗೋಯ್ತು ಗಾಡಿಯಲ್ಲಿ ಅಡುಗೆ ಮಾಡಿ ಊಟ ಮಾಡಿ, ಹೋಟ್ಲಲ್ಲಿ ತಿಂದು ತಿಂದು ಸಾಕಾಗ್ಬಿಡೈತೆ. ಇವತ್ತು ರೇಷನ್ ತಗೊಂಡೋಗಿ ನಾಳೆ ಗಾಡಿಯಲ್ಲಿ ಅಡುಗೆ ಮಾಡ್ಕೊಂಡೆ ಊಟ ಮಾಡಬೇಕು. ಸ್ವಲ್ಪ ಕೆಲವೊಂದು ಕಾರಣಗಳಿಂದ ಗಾಡಿಯಲ್ಲಿ ಅಡುಗೆ ಮಾಡಿದ್ದಿಲ್ಲ, ಒಂದು ಸ್ವಲ್ಪ ನನಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಆ ಕಾರಣದಿಂದ ಗಾಡಿಯಲ್ಲಿ ಅಡುಗೆನೇ ಮಾಡಿದ್ದಿಲ್ಲ. ನಾಳೆಯಿಂದ ಸ್ವಲ್ಪ ಕಮ್ಮಿ ಆಗಿದ್ದೀವಿ, ಪರವಾಗಿಲ್ಲ. ನಾಳೆಯಿಂದ ಗಾಡಿಯಲ್ಲಿ ಅಡುಗೆ ಮಾಡಿ ಊಟ ಮಾಡಬೇಕು. ಭಾಳ ದಿವಸ ಆಗ್ಬಿಡೈತೆ ಹೋಟ್ಲಲ್ಲಿ ಊಟ ಮಾಡಿ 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 ಒಂಥರ ಆಗ್ಬಿಡೈತೆ. ನಾಳೆ ಹೆಚ್ಚು ಕಮ್ಮಿ ಹೆಂಗಾರ ಮಾಡಿ, ಇಲ್ಲ ಈಗ ಹಿರಿಯೂರಾಗ ರೇಷನ್ ರೇಷನ್ ಎಲ್ಲ ಐತೆ, ಒಂದು ಸ್ವಲ್ಪ ತರಕಾರಿ ತಗೋಬೇಕಷ್ಟೇ. ತರಕಾರಿ ಒಂದೆರಡು ಕೆ ಜಿ ಅಕ್ಕಿ ತಗೊಂಡ್ರೆ ಮುಗಿದೋಯ್ತು. ಅಷ್ಟು ತಗೊಂಡೋಗಿ ನಾಳೆ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹರಿಹರ ಖಾಲಿ ಮಾಡ್ಕೊಂಡು ನೋಡ್ಬೇಕು ಏನೇನು ಮಾಡ್ತಾರಂತ.
ಹರಿಹರದಿಂದ ಆ ಕಡೆ ನನ್ನನ್ಸಿಕೆ ಸಕ್ಕರೆಗೆ ಕಳಿಸ್ಬೋದು ಅಂತ, ಗಾಡಿನ ಸಕ್ಕರೆ ಲೋಡಿಗೆ ಕಳಿಸ್ಬೋದು ಅಂತ. ನೋಡೋಣ ಏನು ಮಾಡ್ತಾರಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿ ಹೋದಾಗ ಗೊತ್ತಾಗೋದು ಏನು ಹೋಗ್ತೈತೆ. ಅಂಬಾರಿ ಟನ್ನೇಜ್ ಇಲ್ಲ, ಏನಿಲ್ಲ. ಇರೋ ಹದಿಮೂರು ಹದಿನಾಲ್ಕು ಟನ್ ಲೋಡು, ಹದಿಮೂರು ಹದಿನಾಲ್ಕು ಟನ್ ಲೋಡ್ಗೆ ಗಾಡಿ ಹೋಗ್ತಿರೋದು ನೋಡ್ರಿ ಹೆಂಗ್ ಹೋಗ್ತೈತೆ. ಅರವತ್ತರಲ್ಲಿ ಹೊಡೆದ್ರೆ ಸಾಕು, ಸಿಕ್ಕಾಪಟ್ಟೆ ಬೆಂಕಿ ಹೋದಾಗ ಹೋಗ್ತೈತೆ. ಹದಿನಾಲ್ಕಲ್ಲ ಟೋಟಲ್ಲು ಇಪ್ಪತ್ತಾರು ಟನ್ನು ಆರ್ನೂರು ಕೆ ಜಿ. ಹನ್ನೊಂದು ಆರ್ನೂರು ಖಾಲಿ ಗಾಡಿ ಹೋದ್ರೆ ಹದಿನೈದು ಟನ್ನು, ಹದಿನೈದು ಟನ್ ಐತೆ ಲೋಡು ಗಾಡಿಗೆ. ನಮ್ಮ ಗಾಡಿಗೆ ಅದು ಯಾವ್ದೋ ಲೋಡ್ ಥರನೇ ಕಾಣಲ್ಲ, ಒಳ್ಳೆ ಖಾಲಿ ಗಾಡಿ ಹೋದಂಗೆ ಹೋಗ್ತವೆ. ಒಂದ್ ಸ್ವಲ್ಪ ಟನ್ನೇಜ್ ಇದ್ರೆ ಮಾತ್ರ ಬೆಂಕಿ ಹೋದಂಗೆ ಹೋಗ್ತವೆ, ಪಾಸಿಂಗ್ ಇರಬೇಕು ಗಾಡಿಗೆ. ಈಗಲೂ ಏನ್ ನೋಡಿ ಹೆಂಗ್ ಹೋಗ್ತದೆ ಖಾಲಿ ಗಾಡಿ ಹೋದಂಗೆ. ಓಡಿಸ್ಲೇಬೇಕಂದ್ರೆ ಆ ಬಸ್ನ ಓವರ್ಟೇಕ್ ಮಾಡ್ಬೋದು. ಅಲ್ಲಿ ನಮ್ಮ owner G P R S ನೋಡ್ಕೊಂಡಿರ್ತಾರೆ. ಈ ನಡುವೆ ಬೇರೆ ನಮ್ಮ ಓನರು ಮುಂಚೆ ಎಲ್ಲೋ ಒಂದೊಂದು ವಿಡಿಯೋ ನೋಡೋರು, ಇವಾಗ ಎಲ್ಲ ವಿಡಿಯೋ ನೋಡ್ತಾರೆ, ಪ್ರತಿಯೊಂದು ವಿಡಿಯೋ ನೋಡ್ತಾರೆ. <laughs> ಆಮೇಲೆ ಸ್ಪೀಡಾಗಿ ಓಡಿಸೋದು ನೋಡ್ಬಿಟ್ಟು ಆಮೇಲೆ ಶಿವರಾಜ್ ಕಂತಾರೆ ಕ್ಲಾಸ್ ತಗೊಂಡ್ಬಿಡ್ತಾರೆ. ಆಲ್ರೆಡಿ ಒಂದ್ಸಲಿ ಕ್ಲಾಸ್ ತಗೊಂಡಿದ್ರು, ಮತ್ತೆ ಇನ್ನೊಂದ್ಸಲಿ ಕ್ಲಾಸ್ ತಗೊಳಂಗ್ ಮಾಡೋದು ಬೇಡ, ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಏನಿಲ್ಲ. ಯಾಕಂದ್ರೆ ಹರಿಹರ ಇರೋದು ಈಗಲೂ ಮೂರು ಅವರ್ ಮಲಿಕೊಂಡು ಹೋಗ್ತೀನಿ ಅಂದ್ರೆ ಬೆಳಗ್ಗೆ ಆರು ಗಂಟೆಗೆಲ್ಲ ಹರಿಹರಕ್ಕೆ ಹೋಗ್ಬಿಡ್ಬೋದು. ಮೂರು ಅವರ್ ಇಲ್ಲೇ ಎಲ್ಲಾರು ಮಲಿಕೊಂಡು ಹೋಗ್ತೀನಿ ಅಂದ್ರೂ. ಹಂಗಾಗಿ ಬೇಡ, ಆರಾಮಾಗಿ ಹೋಗಿ ಸೀರಿಯಲ್ ಹಾಕ್ಬಿಟ್ಟು ಅಲ್ಲೇ ಮಲಿಕೊಂಬಿಟ್ಟು ಬೆಳಗ್ಗೆ ಎದ್ದು ನಾಳಿನ ಕೆಲಸಗಳ ಮೇಲೆ ಗಮನ ಕೊಡೋಣ. ಆದಷ್ಟು ಒಂದು ಮೈಕ್ ತಗೋಬೇಕು. ಮೈಕ್ ತಗೊಂಡ್ರೆ ನಮಗೆ ಸ್ವಲ್ಪ ಸಮಾಧಾನ ಆಗೋದು. ವಾಯ್ಸು ವಿಡಿಯೋ ಎಡಿಟ್ ಮಾಡೋಕೆ ಸಮಸ್ಯೆ ಆಗ್ಬಿಡ್ತವೆ ಮೈಕ್ ಇಲ್ಲ ಅಂದರೆ. ಮೈಕ್ ಇದ್ರೆ ಸ್ವಲ್ಪ ನಮಗೆ ವಿಡಿಯೋ ಎಡಿಟ್ ಮಾಡೋಕ್ಕೆಲ್ಲ ಸ್ವಲ್ಪ ಫ್ರೀ ಆಗುತ್ತೆ. ಮೈಕ್ಗಳಿಲ್ಲ ಅಂದ್ರೆ ಏನಾಗ್ತವೆ, ತುಂಬ ಹಿಂಸೆ ಅಂದ್ರೆ ಹಿಂಸೆ ಆಗ್ತವೆ ನಮಗೆ. ಹಂಗಾಗಿ ಬನ್ನಿ ನೋಡೋಣ, ಮುಂದೆ ಎಲ್ಲಾರು ಹಿರಿಯೂರು ಬಂತು, ಹಿರಿಯೂರು ರೇಷನ್ ಗೀಷನ್ ತಗೊಂಡು ಆರಾಮಾಗಿ ಹೋಗೋಣ. ನೋಡಿ ಸ್ನೇಹಿತರೆ, ರೇಷನ್ ಎಲ್ಲ ತಂದೆ ಇವಾಗ. ಅಕ್ಕಿ ಮೂರು ಕೆ ಜಿ ಅಕ್ಕಿ, ಮಿಕ್ಸರು, ಟೊಮಾಟ, ಆಲೂಗಡ್ಡೆ, ಬ್ರಷ್ಷು ಇನ್ನೆಲ್ಲ ಇದ್ದಾವೆ ಗಾಡಿ ಒಳಗೆ. ಇವಿಷ್ಟೇ ಕಡಿಮೆ ಆಗಿದ್ದು. ಆಮೇಲೆ ಒಂದು ಉಪ್ಪಿನಕಾಯಿ ಬೇರೆ ತಗೊಬಂದೆ. ಉಪ್ಪಿನಕಾಯಿ ಬೇರೆ ಗಾಡಿ ಉಪ್ಪಿನಕಾಯಿ ಬೇರೆ ಉಪ್ಪಿನಕಾಯಿ ಬೇರೆ ಖಾಲಿ ಆಗ್ಬಿಟ್ಟಿತ್ತು ಗಾಡಿಗೆ. ಆಚಿ ಉಪ್ಪಿನಕಾಯಿ ಚೆನ್ನಾಗಿರ್ತೈತೆ, ಭಾರಿ ಟೇಸ್ಟ್ ಇರ್ತೈತೆ. ಈ ಸಲ ಮನೇಲಿ ಚಿಕನ್ ಪೌಡ್ರು ಮನೇಲೇ ರೆಡಿ ಮಾಡಿ ಕೊಟ್ಟಿದ್ದಾರೆ ಯೂಸ್ ಮಾಡೋಕ್ಕೆ. ಬನ್ನಿ ಇವೆಲ್ಲ ತೆಗೆದಿಕ್ಬಿಟ್ಟು ಎಲ್ಲ ತೆಗೆದಿಕ್ಬಿಟ್ಟು ಹೋಗೋಣ. ಅಲ್ಲೆಲ್ಲ ಇಕ್ಕಕ್ಕಾಗಲ್ಲ.
ನಾರು ಇರಲಿಲ್ಲ, ನಾರು ಮೊನ್ನೆ ನೋಡಿ ನಮ್ಮ ಟಮಾಟ ಇಕ್ಕ ಜಾಗ ಇದು, ಟಮಾಟ ಎಲ್ಲ ಇಕ್ಕ ಜಾಗ ಇದು, ಇಲ್ಲೇ ಇರ್ತದೆ ಗಾಳಿ ಆಡೋಕ್ಕೆ. ಬ್ರಷ್ ಇರಲಿಲ್ಲ ಪಾತ್ರೆ ಉಜ್ಜೋದು. ಮೊನ್ನೆ ಅದೆಲ್ಲ ಇದರಲ್ಲಿ ಮುಂಡ್ರಿಗಿ ಇದರಲ್ಲಿ ಯಾವ್ದಪ್ಪ ಮೈಲಾರ ಶುಗರ್ ಹೋದ್ನಲ್ಲ, ಅಲ್ಲಿ ಪಾತ್ರೆ ಎಲ್ಲ ಇಳಿಸ್ಬೇಕಾರೆ ಅದನ್ನು ಇಳಿಸಿದ್ದೆ. ಎತ್ತಿಕ್ಬೇಕಾರೆ ಮಿಸ್ ಆಗ್ಬಿಡ್ತು, can ಎತ್ತಿಕ್ಬೇಕಾರೆ ಕೆಳಗೆ ಬಿತ್ತು. ಆಮೇಲೆ ಎತ್ತಿಕೊಳ್ಳೋಣ ಅಂತ ಎತ್ತಿಕೊಳ್ಳೋಣ ಅಂತ ಹೋದೆ, ಮರೆತು ಅಲ್ಲೇ ಬಿಟ್ಬಿಟ್ಟೆ, ಎತ್ತಿಕೊಳ್ಳೋಕ್ಕಾಗಲಿಲ್ಲ. ಹಂಗಾಗಿ ಇವಾಗ ಒಂದು ತಗೊಂಡಂಗಾಯ್ತು. ಬನ್ನಿ ಹೋಗೋಣ. ಟೈಮ್ ಎಷ್ಟಾಯ್ತಪ್ಪ? ಹನ್ನೆರಡು ಇಪ್ಪತ್ತಾಯ್ತು. ಫಸ್ಟು ಇಲ್ಲಿಂದ ಹೊರಡೋಣ ಆರಾಮಾಗಿ. ನಮ್ಮ ಮೊಬೈಲ್ ಹೋಲ್ಡರು ಎಲ್ಲ ಉಲ್ಟಾ ಬಿಡೈತೆ. ಹೋಗೋಣ, ಹೋಗೋಷ್ಟೊತ್ತಿಗೆ ಒಂದು ಎರಡು ಗಂಟೆ, ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ಹೋಗಿ ಅಲ್ಲೇ ಹೋಗಿ ಮಲಿಕೋಬೇಕು. ಅಲ್ಲೇ ಹೋಗಿ ನೋಡಿ ರೋಡು ಇದು ಬಂದ್ಬಿಟ್ಟು ಹೊಸ ಬ್ರಿಡ್ಜ್ ಮಾಡ್ತಿರೋದು, Hiriyur bypass, Challakere road bypass bridge ಮಾಡ್ತಾ ಇರೋದು. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಉಳಿಯಾರಿಂದ ಬರೋರು ಉಳಿಯಾರು ಸಿಟಿ ಒಳಗೆ ಬರ್ದೇನೆ ಹಿಂಗೆ ಬೈಪಾಸ್ ಮಾಡೋರು. ಈಗ ಉಳಿಯಾರು ರೋಡ್ ಹೋಗೋರು, ಚಳ್ಳಕೆರೆ ಹೋಗೋರೆಲ್ಲ ಇಲ್ಲೇ ಬಂದು ಹಿಂಗೆ ಹೋಗ್ಬೇಕು. ಬನ್ನಿ ಇಲ್ಲಿಂದ ಹೊರಡೋಣ. ಗಾಡಿಗಳು ನೋಡ್ರಿ, ಹನ್ನೆರಡುವರೆ ಆದ್ರೆ ಎಷ್ಟು ಗಾಡಿ ಓಡಾಡ್ತಿದೆ. ಇಲ್ಲ ರೇಷನ್ ತಗೊಂಡು ಒಂದು ಟೀಗೆ ಕುಡ್ಕೊಂಡು ಹೋಯ್ತಾ ಇರೋದು. ಮುಂದೆ ಹಂಗೆ ನೋಡ್ತಾ ಹೋಗೋಣ.
ಹಾಯ್ ಸ್ನೇಹಿತರೆ, ಟೈಮ್ ನೋಡಿ ಇವಾಗ ಎರಡು ಗಂಟೆ. ಹರಿಹರ ರೀಚ್ ಆಗಿದ್ದೀನಿ. ದಾವಣಗೆರೆ ಎಲ್ಲ ಬಿಟ್ಟು ಹರಿಹರ ಇದು ಬೈಪಾಸಲ್ಲಿದ್ದೀನಿ. ಇನ್ನೇನು ಇವಾಗ ಸಿಟಿಗೆ ತಗೊಂಡು ಹೋಗ್ಬೇಕು. ಇಲ್ಲಿಂದ ಬರೀ ಒಂದು ಟೋಟಲ್ ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಟೈಮ್ ಬಂದ್ಬಿಟ್ಟು ಒಂದು ಎರಡು ಕಾಲು ಎರಡೂವರೆ ಆಗಿರ್ಬೋದು, ನನಗೂ ಅಷ್ಟು ಟೈಮ್ ಕರೆಕ್ಟಾಗಿ ಗೊತ್ತಿಲ್ಲ. ಬನ್ನಿ, ನಿಮ್ಮ ಬಸ್ನನ್ನು ಬೇರೆ ಅಡ್ಡನೇ ನಿಲ್ಸವನೆ, ಸರ್ವಿಸ್ ರೋಡ್ ಹೋಗತ್ತವನೇ. ನಾವು ಸರ್ವಿಸ್ ರೋಡ್ ತಗೊಂಡು ಶಿವಮೊಗ್ಗ ರೋಡು, ಶಿವಮೊಗ್ಗ ರೋಡಿಂದ ರೈಟ್ ಹೊಡೆದ್ರೆ, ಲೆಫ್ಟ್ ಹೊಡೆದ್ರೆ ಶಿವಮೊಗ್ಗ, ಶಿವಮೊಗ್ಗದಿಂದ ರೈಟ್ ಹೊಡೆದ್ರೆ ಹರಿಹರ. ಅಲ್ಲೇ ಅಲ್ಲಿಂದ ಅರ್ಧ ಕಿಲೋಮೀಟ್ರ್ ಅಷ್ಟೇ. ಬೈಪಾಸಲ್ಲೇ ಬಂದುಬಿಟ್ರೆ ಹತ್ರ ಆಗುತ್ತೆ ಸಿಟಿ ಒಳಗೆ ಬರೋದಕ್ಕಿಂತ. ಸಿಟಿ ಒಳಗೆ ಅಂದರೆ ನೀವು ದಾವಣಗೆರೆಯಿಂದ ಸಿಟಿ ಒಳಗೆ ಬರಬೇಕಾಯ್ತು, ಈಗ ಬೈಪಾಸಲ್ಲಿ ಬಂದರೆ ಹತ್ರನೇ ನಮಗೆ, ಭಾಳ ಸಿಟಿ ಒಳಗೆಲ್ಲ ಹೋಗಂಗಿಲ್ಲ. ಹಂಗಾಗಿ ಏನು ಮಾಡ್ಬಿಡೋದು, ಯಾವಾಗಲೂ ಬೈಪಾಸಲ್ಲೇ ಬರೋದು. ಬನ್ನಿ, ಹೆಂಗೋ ಬೈಪಾಸಲ್ಲೇ ಬಂದಿದ್ದೀನಿ.
ನೋಡಿ, ಇದು ಬಂದು ಶಿವಮೊಗ್ಗ ಬೈಪಾಸು ಅಂತಾರೆ, ಹರಿಹರ ಶಿವಮೊಗ್ಗ ಬೈಪಾಸು. ಲೆಫ್ಟ್ ಹೋದ್ರೆ ಶಿವಮೊಗ್ಗ ರೋಡು, ರೈಟ್ಗೆ ಹೋದರೆ ನಮ್ಮ ಮಾಮೂಲಿ ಹರಿಹರ ಹರಪನಹಳ್ಳಿ ಹೊಸಪೇಟೆ ರೋಡ್ ಐತಲ್ಲ, ಅದೇ ರೋಡ್ ಇದು. ನಮ್ಮ ಮಂಗಳೂರಿಂದ ಬರ್ತೀವಲ್ಲ ಆ ರೋಡ್ ಇದು. ಇಲ್ಲಿಂದ ನಮಗೆ ಕರೆಕ್ಟಾಗಿ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಐತೆ ಅಷ್ಟೇ. ಇಲ್ಲೇ ಮೇಯ್ನ್ ರೋಡಲ್ಲೇ ಐತೆ, ಸಿಟಿ ಎಂಟ್ರಿ ಕೊಡೋಂಗಿಲ್ಲ. ಅರ್ಧ ಕಿಲೋಮೀಟ್ರಲ್ಲೇ ಐತೆ ಲೆಫ್ಟ್ ಸೈಡಿಗೆ ಡಿಪೋ. ಡಿಪೋದಲ್ಲಿ ಹೋಗಿ ಇವಾಗ ಸೆಕ್ಯೂರಿಟಿ ಮಲಗಿರ್ತಾರೆ ಅಲ್ಲೇ, ಅವ್ರನ್ನ ಎಬ್ಬಿಸಿ ಎಂಟ್ರಿ ಮಾಡಿಸಿ ಟೈಮಿಂಗ್ಸ್ ಎಲ್ಲ ಬರೆಸ್ಬೇಕು. ಡ್ರಿಂಕ್ಸು ಯಾವಾಗಲೇ ತುಂಬಲಿ, ಎಷ್ಟೊತ್ತೇ ರಾತ್ರಿ ಆಗಲಿ, ಒಂದು ಗಂಟೆ ರಾತ್ರಿ ಆಗಲಿ, ಎರಡು ಗಂಟೆ ರಾತ್ರಿ ಆಗಲಿ, ಎಲ್ಲ ಡಿಪೋ ತವನು ಸೆಕ್ಯೂರಿಟಿ ಮಲಗಿರ್ತಾರೆ. ಅವ್ರಿಗೆ ನಾವು ಎಬ್ಬಿಸಿ ಆವಾಗಲೇ ಟೈಮಿಂಗ್ಸು ಎಂಟ್ರಿ ಸೀರಿಯಲ್ ನಂಬರ್ ಹಾಕ್ಸ್ಬೇಕು. ಯಾಕಂದರೆ ಸೀರಿಯಲ್ ಪ್ರಕಾರನೇ ಗಾಡಿ ಖಾಲಿ ಆಗೋದು. ಒಂದು ಸೀರಿಯಲ್ ಹಿಂದೆ ಮುಂದೆ ಆದ್ರೂ ಮತ್ತು ಒಂದೊಂದು ಕೆಲವು ಟೈಮಲ್ಲಿ ಒಂದು ಸೀರಿಯಲ್ಲು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಒಂದು ಕೆಲವು ಟೈಮ್ ಒಂದು ಆರು ಗಾಡಿ ಎಂಟ್ರಿ ಮಾಡ್ತಿರ್ತೀವಿ ಅಂದ್ಕೊಳ್ಳಿ, ಒಂದು ಗಾಡಿ ಮುಂದೆ ಹೋಗಿ ನಾವು ಏಳನೇ ಗಾಡಿ ಎಂಟ್ರಿ ಮಾಡಿಬಿಟ್ರೆ ಒಂದೇ ನಿಮಿಷಕ್ಕೆ ಒಂದೊಂದು ಟೈಮ್ ಆರೇ ಗಾಡಿ ಖಾಲಿ ಮಾಡಿದ್ರೆ ಏಳನೇ ಗಾಡಿ ನಮ್ದು ಆಲ್ಟ್ ಆಗ್ಬಿಡ್ತವೆ. ಈ ಥರ ಎಲ್ಲ ಸಮಸ್ಯೆ ಆಗ್ತವೆ. ಗ್ಲಾಸ್ ನೋಡ್ರಿ ಬ್ಲರ್ ಆಗ್ಬಿಟ್ರೆ ಕಾಣೋದಿಲ್ಲ ಅಂತ ಆಪೋಸಿಟ್ ಬಳಕ್ ಬಂದರೆ ಹಂಗಾಗಿ ಆಗುತ್ತೆ. ಹಾಗಾಗಿ ಯಾವತ್ತೇ ಆಗಲಿ ಎಷ್ಟೊತ್ತಿಗೆ ಬರಲಿ ನಾವು ಫಸ್ಟು ಗಾಡಿನ ಹೋಗಿ ನಿಲ್ಲಿಸಿ ಎಂಟ್ರಿ ಮಾಡಿಸ್ವಿ, ಸೀರಿಯಲ್ ಬರ್ಸ್ಬೇಕು. ಆವಾಗಲೇ ಆರಾಮಾಗಿ ಮಲಿಕೋಬೋದು. ಕೆಲವೊಬ್ರು ಏನು ಮಾಡ್ತಾರೆ, ಸೆಕ್ಯೂರಿಟಿ ಎದ್ದಿಲ್ಲ ಅಂದ್ಬಿಟ್ಟು ಏನು ಮಾಡ್ಬಿಡ್ತಾರೆ, ಹಂಗೆ ಮಲಿಕೋತಾರೆ, ಬೆಳಗ್ಗೆ ಎಂಟ್ರಿ ಮಾಡಿದ್ರೆ ಆಯಿತು ಅಂತೇಳಿ. ಆ ತಪ್ಪು ಯಾವತ್ತು ಮಾಡೋಕೆ ಹೋಗ್ಬಾರ್ದು. ನೋಡಿ ಬ್ರಿಡ್ಜ್ ಪಾಸ್ ಆಯಿತು ನೋಡಿ, ಮರದ ಹತ್ರ ಲೆಫ್ಟ್ಗೆ ಹೋಗ್ಬೇಕು, ಎರಡನೇ ಮರ ಬ್ರಿಡ್ಜ್ ಪಾಸ್ ಮಾಡಿ ಎರಡು ಮೂರು ನಾಲ್ಕನೇ ಮರ ಇರಬೇಕು ನೋಡಿ ಇಲ್ಲಿ ಲೆಫ್ಟು. ಇದೇ ಗೇಟೇನೇ ಇದು, ಏನೇನು ಜಾಸ್ತಿ ಏನಿಲ್ಲ, ಒಳಗೇನಿಲ್ಲ, ಇಲ್ಲೇ ಗೇಟ್ಗೇನೆ ಇದು ನೋಡಿ. ಇದೇ ಗೇಟ್, ಅಲ್ಲಿ ಬೋರ್ಡ್ ಕಾಣ್ತಿರ್ಬೋದು ನಿಮಗೆ, ಕರ್ನಾಟಕ ಸ್ಟೇಟ್ ಬೆವರೇಜ್ ಅಂತ ಏನೋ ಇಂಗ್ಲೀಷಲ್ಲಿ ಬರೆದವ್ರೆ, ನಮಗೆ ಅದು ಗೊತ್ತಿಲ್ಲ. ಬನ್ನಿ ಗೇಟ್ ಹಾಕವ್ರೆ, ಹಾರ ನೋಡಿದ್ರೆ ಸೆಕ್ಯೂರಿಟಿ ಬೇರೆ ಎದ್ದೇ ಅವನೇ. ಬಿಲ್ ತಗೊಂಡೆ ಕೊಡೋಣ, ಕೊಟ್ಟು ಎಂಟ್ರಿ ಗಿಂಟ್ರಿ ಎಲ್ಲ ಮಾಡ್ಕೊತಾರೆ. ಎಂಟ್ರಿ ಮಾಡಿ mobile number, timings, serial number ಎಲ್ಲ ಹಾಕಿ ಬಂದು ಒಳಗೆ ತೊಗೊಂಡು ಹೋಗ್ಬೇಕು.
ಹಾಯ್ ಸ್ನೇಹಿತರೆ, ಎಂಟ್ರಿ ಎಲ್ಲ ಮಾಡಿಸ್ ಬಂದೆ. ಒಳಗಡೆ ಎಲ್ಲ ಹಂಗೆ ತೋರ್ಸೋಕ್ಕಾಗಲ್ಲ, ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಹಂಗಲ್ಲ. ಇದು ಗೌರ್ಮೆಂಟ್ ಅಲ್ವಾ, ಜಾಸ್ತಿ ವೀಡಿಯೋ ಮಾಡಿದ್ರೆ ಸಮಸ್ಯೆ ಆಗ್ತವೆ. ಒಳ್ಳೆ ಬಿಗ್ ಶಾಕಿಂಗ್ ನ್ಯೂಸ್ ಬೇರೆ ಕೊಟ್ಟಿದ್ದಾರೆ. ನಂದು ಒಂಬತ್ತನೇ ಗಾಡಿ ಅಂತೆ, ಅದ್ರಾಗ ಆರು ಗಾಡಿ ಎರಡು ದಿವಸದ ಆಲ್ಟಿಂಗ್ ಗಾಡಿಗಳಿದಾವಂತೆ. ಏನೂ ಮಾಡೋಕ್ಕಾಗಲ್ಲ. ಅಂದರೆ ಎರಡು ಗಾಡಿ ಇವಾಗ ನನಗಿಂತ ಮುಂದೆ ಬಂದಿರೋವು, ಹಳೆವ ಆರು ಗಾಡಿ ನನಗಿಂತ ಮುಂದೆ ಎರಡು, ಇವಾಗ ನನ್ನೊಂದು ಟೋಟಲ್ ಒಂಬತ್ತನೇ ಗಾಡಿ. ಏನೂ ಮಾಡೋಕ್ಕಾಗಲ್ಲ. ನಾಳೆ ಆದರೆ ಆಗುತ್ತೆ, ಇಲ್ಲಾಂದರೆ ನಾಡ್ದು ಎರಡು ದಿನವೂ ಆಗ್ಬೋದು, ಮೂರು ದಿನವೂ ಆಗ್ಬೋದು, ಇಲ್ಲ ನಾಳೆನೂ ಆಗ್ಬೋದು. ಹೇಳಲಿಕ್ಕಂತೂ ಆಗಲ್ಲ. ಖಾಲಿ ಆಗೋವರೆಗೂ ಹರಿಹರದಲ್ಲೇ ಮಲಿಕೊಳ್ಳೋದು. ಬನ್ನಿ, ಇವಾಗ ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಎರಡೂವರೆ ಟೈಮು, ಎರಡೂವರೆಗೆ ಬಂದಿದ್ದೀವಿ ಹರಿಹರಕ್ಕೆ. ಮಲ್ಕೊಳ್ಳೋಣ. ಇನ್ನು ಏನಿದ್ರು ಇನ್ನು ಏನಿದ್ರು ಬೆಳಗ್ಗೆ, ನಾಳೆ ಬೆಳಗ್ಗೆ ನೋಡೋಣ ಅಷ್ಟೇ. ಹಣೆ ಬಾರ ಟೈಮ್ ಚೆನ್ನಾಗಿದ್ದರೆ ನಾಳೆ ಖಾಲಿ ಆಗ್ಬೋದು. ಇನ್ನೊಂದು ಲಾಸ್ಟ್ ಟೈಮ್ ಬಿಜಾಪುರದಲ್ಲಿ ಹಿಂಗೆ ಗಾಡಿ ಖಾಲಿ ಆಯಿತು. ಅಂದರೆ ಅವತ್ತು you B strong Pintu ಇತ್ತು, ಖಾಲಿ ಆಗ್ಬಿಡ್ತು. ಇವತ್ತಿರೋದು ಯಾವುದೋ ಹೊಸ ಬ್ರ್ಯಾಂಡ್, ನನಗೆ ಗೊತ್ತಿಲ್ಲ, ಯಾವುದೋ ಯಾವುದೋ ಬುಲೆಟ್ ಅಂತೆ. ಯಾವುದೋ ಬುಲೆಟ್ ದೊಡ್ಡದು ಹಾಕವ್ರೆ ಬಿಯರು, ಬಿಯರಲ್ಲೂ ಬುಲೆಟ್ ಅಂತ ಹೆಸರು ಬಂದಿದೆ. ಬುಲೆಟ್ ಅಕ್ಕಿ ಕೇಳಿದ್ದೀನಿ, ಯಾವ್ಯಾವ ಬುಲೆಟ್ ಬಂದವೆ, ಬಿಯರಲ್ಲೂ ಬುಲೆಟ್ ಬಂದ್ಬಿಟ್ಟವೆ. ಬನ್ನಿ ನೋಡೋಣ ನಾಳೆ ಏನೇನಾಗುತ್ತೆ ಅನ್ನೋದು ನಾಳೆ ನೋಡೋಣ. ಸದ್ಯಕ್ಕೆ ಇವಾಗ ಮಲ್ಕೊಳ್ಳೋಣ. ಎಲ್ಲರಿಗೂ ಗುಡ್ ನೈಟ್.
ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೇಡಿ, ಇಲ್ಲದಿದ್ದರೆ ಸರಕು ಸಾಗಾಣಿಕೆ ಮಾಡಲಾಗುವುದಿಲ್ಲ. ದಯಮಾಡಿ ಚಾಲಕನಿಗೆ ಗೌರವ ಕೊಡಿ. ನೋಡ್ರ ಎಷ್ಟು ಚೆನ್ನಾಗೈತೆ ಲೈನ್, ವಿ ವಿ ಎಸ್ ಅಂತೇಳಿ ದಾವಣಗೆರೆ ಗಾಡಿ. ದಾವಣಗೆರೆ ಗಾಡಿಯಲ್ಲಿ ಯಾವ ಥರ ಲೈನ್ ಹಾಕಿದ್ದಾರೆ ನೋಡಿ. ಬನ್ನಿ ಒಳಗೋಗೋಣ, ಒಳಗೆ ಮೊಬೈಲ್ ವೀಡಿಯೋ ಮಾಡೋಂಗಿಲ್ಲ. ಹಾಯ್ ಫ್ರೆಂಡ್ಸ್, ಹರಿಹರ ಬಂದು ಇವತ್ತಿಗೆ ಎರಡು ದಿನ ಆಗೋಯ್ತು. ಮೊನ್ನೆ ರಾತ್ರಿ ಬಂದ್ವಿ, ಮೊನ್ನೆ ಅಂದರೆ ನಿನ್ನೆ ಬೆಳಗ್ಗೆ ಖಾಲಿಯಾಗಿಲ್ಲ. ಗುರು ಬುಧವಾರ ಬಿಟ್ಟು ಬುಧವಾರ ನೈಟ್ ಬಂದ್ವಿ, ಗುರುವಾರ ಬೆಳಗ್ಗೆ ಬಂದ್ವಿ, ಗುರುವಾರ ಖಾಲಿಯಾಗಿಲ್ಲ. ಇವತ್ತು ಶುಕ್ರವಾರ, ಇವತ್ತು ಖಾಲಿಯಾಗಿಲ್ಲ. ಏನೋ ಎಮ್ ಆರ್ ಪಿ ರೇಟ್ ಏನೋ ಜಾಸ್ತಿ ಆಗ್ಬಿಟ್ಟೈತೆ ಬೀರು ಅಂದ್ಬಿಟ್ಟು ಗಾಡಿಗಳು ಖಾಲಿ ಆಗ್ತಿಲ್ಲ. ಏನೋ ಕಂಪ್ಯೂಟ್ರ್ ಏನೋ ಅಪ್ಡೇಟ್ ಆಗಬೇಕಂತೆ, ಸಾಫ್ಟ್ವೇರ್ ಏನೋ ಅಪ್ಡೇಟ್ ಆಗಬೇಕು, ಹಾಗೆ ಹಿಂಗೆ ಅಂದ್ಕೊಂಡು ಎರಡು ದಿನ ಆಗೋದು ಖಾಲಿ ಆಗಿಲ್ಲ. ನಾಳೆ ಶನಿವಾರ, ನಾಳೆನೂ ಖಾಲಿ ಆಗಿಲ್ಲ ಅಂದರೆ ಇನ್ನು ಅತ್ತಗೆ ಭಾನುವಾರ ರಜಾ, ಇನ್ನು ಸೋಮವಾರಕ್ಕಾಯಿತು. ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ನಮ್ಮದು ಮನೆ ಲಾಸ್ಟು ಸ್ವಲ್ಪ ನಮ್ಮ ಅಣ್ಣ ಬೇರೆ ತೀರ್ಕೊಂಡಿದ್ರು, ಅವ್ರದ್ದು ಭಾನುವಾರ ತಿಥಿ ಬೇರೆ ಇದೆ. ಅಥವಾ ಹೋಗೋಕ್ಕಾಗುತ್ತೆ ಹೋಗೋಕ್ಕಾಗಲ್ಲ ಒಂದು ಗೊತ್ತಾಗ್ತಿಲ್ಲ. ಇವತ್ತು ಖಾಲಿ ಆಗಿತ್ತು, ನಾಳೆ ಬೆಳಗ್ಗೆ ಖಾಲಿ ಆದರೂ ಲೋಡ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಭಾನುವಾರಕ್ಕೆ. ಏನು ಮಾಡ್ತಾರೆ ಒಂದು ಗೊತ್ತಿಲ್ಲ. ಹಿಂಗೆ ಆಗ್ಬಿಡೈತೆ ನಮ್ಮ ಪರಿಸ್ಥಿತಿ. ಯಪ್ಪ, ಎಲ್ಲ ಟೈಮ್ ಚೆನ್ನಾಗಿರ್ತವೆ, ಒಂದೊಂದು ಟೈಮ್ ಹಿಂಗೆ ಆಲ್ಟಾಗ್ಬಿಡ್ತವೆ ಗಾಡಿ. ಈ ವಾರದಲ್ಲಂತೂ ಟೋಟಲ್ ಏನು ಟೋಟಲ್ ಲಾಸ್, ಇಡೀ ವಾರ ಲಾಸ್ ಆಗ್ಬಿಡ್ತು. ಬನ್ನಿ ನೋಡಿ, ನಮ್ಮ ಆರಾಮಾಗಿ ಒಳ್ಳೆ ನೆರಳು, ನೆರಳಲ್ಲಿ ನಿಲ್ಲಿಸ್ಬಿಟ್ಟು ಅಡುಗೆ ಮಾಡು ಅಡುಗೆ ಮಾಡು ಊಟ ಮಾಡು, ಮಲಿಕೋ. ಹರಿಹರದಲ್ಲಿ ಇವತ್ತು ಎರಡು ದಿನ. ಮೇಯ್ನ್ ರೋಡ್ಗೆ ಹೋಗೋ ಟೀ ಸಿಗುತ್ತೆ, ಟೀ ಕುಡ್ಕೊಂಬ ಮಲಿಕೊಳ್ಳೋದು ಇದೇ ಆಗ್ಬಿಡೈತೆ. ಬನ್ನಿ ನೋಡೋಣ ನಾಳೆ ಆದರೆ ಏನಾರು ಖಾಲಿ ಆಗುತ್ತಾ ಇಲ್ವಾ ಅಂತ. ಹಾಯ್ ಸ್ನೇಹಿತರೆ, ಹರಿಹರದಲ್ಲಿ ಇವತ್ತು ಮೂರನೇ ದಿನ. ಬೆಳಗ್ಗೆನೆ ಯಾಕೋ ಸ್ವಲ್ಪ ಹುಷಾರಿಲ್ಲ ಅನಿಸ್ಬಿಡ್ತು. ಹೋಟ್ಲಲ್ಲಿ ನಾಷ್ಟ ಮಾಡೋಣ ಅಂತ ಬಂದಿದ್ದೀನಿ. ಸ ಇದು ಬೆಣ್ಣೆ ದೋಸೆ ಹೋಟ್ಲು ಇದು ನೋಡಿ. ನಮ್ಮ ಇನ್ನೊಂದು ಗಾಡಿ ಡ್ರೈವರ್ ಇವರು, ಅವ್ರದ್ದು ಗಾಡಿ ನಾಲ್ಕು ದಿನ ಆಗೈತೆ ಆಲ್ಟಾಗಿ. ನಮ್ದು ಇವತ್ತಿಗೆ ಮೂರನೇ ದಿನ. ಬೆಣ್ಣೆ ದೋಸೆ ತಿನ್ನೋಣ ಅಂತ ಬಂದು ತಿಂತಾಯಿದ್ವಿ. ಆಲೂಗಡ್ಡೆ ಪಲ್ಯ ನೋಡಿ ಫುಲ್ಲು ವೈಟ್ಗೈತೆ ನೋಡಿದ್ರ, ಅಂದರೆ ಅರ್ಶಿನ ಪುಡಿ ಹಾಕಿಲ್ಲ, ಹಾಗೆ ಮಾಡಿದ್ದಾರೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹರಿಹರ ಬಂದು ಇವತ್ತಿಗೆ ಕರೆಕ್ಟಾಗಿ ಐದು ದಿನ. ಗುರುವಾರ ಬಂದವರು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು ಸೋಮವಾರ, ಐದು ದಿನ ಗಾಡಿ ಖಾಲಿನೇ ಆಗಿಲ್ಲ. ಐದು ದಿನ ಆಗೋಯ್ತು. ಮನೆಗೆಲ್ಲ ಹೋಗಿ ನಿಮ್ಗೆ ಲಾಸ್ಟ್ ಇದರಲ್ಲಿ ತಿಳಿಸ್ದಂಗೆ ನಮ್ಮ ಅಣ್ಣ ಬೇರೆ ತೀರೋಗಿದ್ರು, ಅವ್ರ ತಿಥಿ ಬೇರೆ ಇತ್ತು. ಮನೆಗೆ ಹೋಗಿ ತಿಥಿ ಎಲ್ಲ ಮುಗಿಸ್ಕೊಂಡು ಬಂದೆ. ಗಾಡಿ ಇನ್ನೂವರೆಗೂ ಗಾಡಿ ಖಾಲಿಯಾಗಿಲ್ಲ. ಇವತ್ತು ಸೋಮವಾರ, ಇನ್ನು ಮಧ್ಯಾಹ್ನ ಮೇಲೆ ಎರಡು ಗಂಟೆಗೆ ಏನೋ ಖಾಲಿ ಮಾಡಿಕೊಡ್ತಾರಂತೆ. ಥೂ, ಭಾಳ ಬೇಜಾರಾಗ್ಬಿಟ್ಟೈತೆ. ಹೋದು ಮಂಗಳವಾರ ಲೋಡಿಗೆ ಹೋಗಿದ್ದು, ನಾಳೆ ಮಂಗಳವಾರ. ಒಂದು ವಾರ ಒಂದು ಲೋಡ್ ಖಾಲಿ ಮಾಡೋಕ್ಕೆ ಬರೀ ಹದಿನೈದು ಸಾವಿರ ಬಾಡಿಗೆ ಇದು. ಹದಿನೈದು ಸಾವಿರ ಬಾಡಿಗೆ ಅಂದರೆ ಹನ್ನೆರಡು ಪರ್ಸೆಂಟ್ ಅಂದರೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಸಾವಿರದ ಎಂಟುನೂರು ರೂಪಾಯಿ ಒಂದು ವಾರ ತಲೆ ಕೆಟ್ಟೋಗ್ಬಿಟ್ಟಿದಪ್ಪ. ಈ ಥರ ಲೋಡ್ ಮಾಡಿದ್ರೆ ಓನರು ಉದ್ಧಾರ ಆದಂಗೆ, ನಾವು ಡ್ರೈವರ್ಗಳು ಉದ್ಧಾರ ಆದಂಗೆ. ಏನು ಮಾಡೋದು ಬನ್ನಿ, ಇವತ್ತು ಮಧ್ಯಾಹ್ನ ಖಾಲಿ ಆಗುತ್ತಂತೆ ನೋಡಿ. ಇಲ್ಲಿ ಇವೆಲ್ಲ ಲೋಡಿಗೆ ಬಂದಿರೋ ಗಾಡಿಗಳು, ಅವೆಲ್ಲ ಲೋಡಿಗೆ ಬಂದಿರೋ ಗಾಡಿಗಳು ಇಲ್ಲಿ ಲೋಕಲ್ಲು. ಇವೆಲ್ಲ ಡಿಸ್ಪ್ಯಾಚ್ ಆದಮೇಲೆ ಖಾಲಿ ಮಾಡ್ತಾರಂತೆ ಮಧ್ಯಾಹ್ನ ಮೇಲೆ ಎರಡು ಗಂಟೆ ಮೇಲೆ. ಬನ್ನಿ ನೋಡೋಣ, ಎರಡು ಗಂಟೆ ಮೇಲೆ ಖಾಲಿಯಾಗಿ ಇವತ್ತಂತೂ ಆ ಲೋಡಂತೂ ಆಗಲ್ಲ, ಖಾಲಿ ಮಾಡ್ಬೋದಷ್ಟೇ. ಲೋಡಂತೂ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಖಾಲಿ ಮಾಡಿಬಿಟ್ಟು ಮಲಿಕೊಂಡು ನೋಡೋಣ, ನಾಳೆ ಯಾವ್ದಾರ ಸಕ್ಕರೆ ಪಕ್ಕರೆ ಯಾವ್ದಾರು ಲೋಡ್ ಮಾಡ್ಕೊಂಡು ಹೋಗ್ಬೇಕಿಲ್ಲಿ. ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ತುಂಬ ತುಂಬ್ಕೊ ಬಂದ್ಬಿಟ್ಟಿದ್ದೀವಿ ಅನಿವಾರ್ಯ. ಏನಪ್ಪ ಅಂದರೆ ಏನೋ ಎಮ್ ಆರ್ ಪಿ ಏನೋ ಬಿಯರ್ ರೇಟ್ ಏನೋ ಜಾಸ್ತಿ ಆಗೈತಂತೆ, ಅದು ಸಿಸ್ಟಮ್ ಅಪ್ಡೇಟ್ ಆಗೋವರೆಗೂ ಖಾಲಿ ಮಾಡೋಕ್ಕಾಗಲ್ಲ, ಸ್ಕ್ಯಾನ್ ಮಾಡೋಕ್ಕಾಗಲ್ಲ ಅಂತೇಳಿ ಐದು ದಿನ ನಿಲ್ಸ್ಕೊಂಬಿಟ್ಟವ್ರೆ. ಎಲ್ಲ ಬಂದೈತೆ. ನಿನ್ನೆ ಭಾನುವಾರ ಇತ್ತು, ಶನಿವಾರ ಸಂಜೆನೋ ಬಂದೈತೆ, ಆರು ಗಂಟೆಗೇನೋ ಬಂದೈತೆ, ಎಲ್ಲ ಓಕೆ ಆಗೈತೆ. ಆರು ಗಂಟೆ ಮೇಲೆ ಐದು ಗಂಟೆಗೆ ಡಿಪೋ, ನಾಲ್ಕೂವರೆಗೆ ಡಿಪೋ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಇನ್ನೇನು ನಿನ್ನೆ ಭಾನುವಾರ ರಜೆ ಇತ್ತು. ಇವತ್ತು ಬಂದವೆ. ನನಗಿಂತ ಮುಂದೆ ಗಾಡಿಗಳಿದ್ವಲ್ಲ ಅವು ಮತ್ತು ಆರ್ಡ್ರಿಂಗ್ಸ್ ಗಾಡಿಗಳು ಎಲ್ಲ ಖಾಲಿ ಮಾಡಿ ಈಗ ಲೋಡಿಂಗ್ ಟೈಮ್ ಬಂತು, ಲೋಡಿಂಗ್ ಮಾಡ್ತಾವ್ರೆ. ಮಧ್ಯಾಹ್ನ ಮೇಲೆ ಮಾಡ್ತಾರಂತೆ. ಡ್ರಿಂಕ್ಸ್ ತುಂಬ್ಕೊ ಬಂದರೆ ಇದೊಂದು ರಾಮಾಯಣ. ಎಷ್ಟು ದಿನ ಆಗಲಿ ನಾವು ಸುಮ್ಮನೆ ಕೂತಿರ್ಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ನಾವು ಅವ್ರನ್ನ ಕೇಳಿ ಗಲಾಟೆ ಮಾಡಿ ಖಾಲಿ ಮಾಡಿಕೊಡಿ ಹಾಗೆ ಹಿಂಗೆ ಅಂದರೆ ಏನು ಯಾರ ಹತ್ರ ಮಾತಾಡ್ರು ಅವ್ರು ಖಾಲಿ ಮಾಡ್ದಾಗಲೇ ಮಾಡೋದು. ಹಂಗೆಲ್ಲ ಇದ್ದರೆ ಮಾತ್ರ ತುಂಬ್ಕೊಂಬರ್ಬೇಕು, ಇಲ್ಲಂತ ತುಂಬ್ಕೊಂಬರಕ್ಕೆ ಹೋಗ್ಬಾರ್ದು. ನಮ್ಮ ಜಿ ಪಿ ಆರ್ ಎಸ್ ನೋಡಿ ಇನ್ನೂ ಇಲ್ಲೇ ನೇತಾಡ್ತೈತೆ ನೋಡಿದ್ರೆ ಜಿ ಪಿ ಆರ್ ಎಸ್. ಅಯ್ಯೋ ದೇವರೇ, ಸಾಕಾಗ್ಬಿಡೈತೆ. ಬನ್ನಿ ಹೋಗಿ ಒಂದು ವಾರ ಟೋಟಲ್ ಲಾಸ್ ಮಾಡ್ಕೊಂಡು ಆರಾಮಾಗಿ ಕೂತಿದ್ದೀವಿ. ಈ ಥರ ಟ್ರಿಪ್ ಮಾಡಿಬಿಟ್ರೆ, ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್? ಹಂಗಾಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಅಯ್ಯೋ ಬನ್ನಿ ನೋಡೋಣ, ಫಸ್ಟ್ ಖಾಲಿ ಆಗಲಿ, ಆಮೇಲೆ ಮುಂದೆ ಎಲ್ಲಿಗೆ ಹೋಗೋದು ಏನು ಅಂತ ಅಂತ ಹೇಳ್ತೀನಿ.